ನಾವು ದನ ಕಾಯೋರು, ನಮ್ಮನ್ಯಾರು ಶಿವ ಕಾಯೋರು.
Look at the glow, vitamin C glow. ನಂಗೆ ಈ ಥರ ಎಲ್ಲ ಹಿಂಗೆ ಬಂದರೆ ಭಯ ಆಗುತ್ತೆ ಗೊತ್ತಾ?
ವಿಜಯ ಆಂಟಿಯವರು ಅಲ್ಲ ಇಲ್ಲ.
Hi hello, welcome back to my YouTube channel. ನಾವಿವತ್ತು ಎವ್ರಿ ವೀಕೆಂಡ್ನ ನಾನು ಸಿಟಿಲೇ ಕಳೆದಿದ್ದೀನಿ. ಅದಕ್ಕೆ ಏನಾದ್ರು ಒಂದು ಸ್ವಲ್ಪ ಹೊಸದಾಗಿರಲಿ ಅಂತ ನಮ್ಮ ಯಶು ಅವ್ರ ಹಳ್ಳಿಗೆ ಬಂದಿದ್ದೀವಿ. ಈ ಹಳ್ಳಿ ಹೆಸರು ಕಂದ್ಲಿ ಹತ್ರ ಹೊಳೆ ತಿನ್ನಹಳ್ಳಿ ಅಂತ.
ಅಜ್ಜಿ, ವಿಜಯ ಆಂಟಿಯವರು ಅಲ್ಲ ಇಲ್ಲ.
ನಾವು ಯಾರು ಏನು ಹೆಸರು ಹೇಳೋದೇ ಬೇಡ, ಅವರು ಎಲ್ಲ ಕಡೆ ದಾರಿ ತೋರಿಸ್ತಾರೆ ಯಾವ ಕಡೆ ಹೋಗೋದು ಅಂತ. ಅವಳು ಆಲ್ರೆಡಿ ಬಂದ್ಬಿಟ್ಟಿದ್ದಾಳೆ ಮನೆಗೆ. ನಾವು ಅವಳನ್ನ ಹುಡ್ಕೊಂಡು ಹೊಲ್ದ ಹತ್ರ ಹೋಗ್ತಿದ್ದೀವಿ. ಇಲ್ಲಿದ್ದು ವೆದರ್ ಏನು ಸಖತ್ತಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಹೋಗ್ತಿದೀವಿ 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 ಹುಡುಕೊಂಡು. ಅವ್ರ ಹೊಲ ಎಲ್ಲೈತೆ ಅಂತ ಗೊತ್ತಿಲ್ಲ, ಪಾಪ ಯಶು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಹುಡ್ಕೊಂಡು ಹೋಗ್ತಿದ್ದೀವಿ. ನೋಡುವ ಎಲ್ಲಿ ಸಿಗ್ತಾಳೋ. Look at the glow, vitamin C glow. ಇದೊಂದು ಹುಷಾರಾಗಿ ಹೋಗೆ ಮಾರೈತಿ, ಯಾವ್ದ್ಯಾವ್ದೋ ಸೊಂದಿಗೊಂದಿಲ್ಲಿ ಯಾರ್ಯಾರೋ ಕೂತವ್ರೆ, ಯಾಕ್ ಬೇಕು? ಇಲ್ಲಿ ಕೇಳೋಣ ಅವ್ರನ್ನ. ಅಂಕಲ್, ವಿಜಯ ಆಂಟಿ ಹೊಲ?
Gopal uncle, Gopal uncle, tailor Gopal uncle ಇದ್ದಾರಲ್ಲ, ಹಾ, ಅವ್ರ ತೋಟ.
ನಾವು ಟಿವಿ ಚಾನಲ್ ಇಂದ ಬಂದಿದ್ದೀವಿ. ನೀವು ಇಲ್ಲಿ ಏನೇನು ಅಪರಾಧಗಳು ಮಾಡ್ತಿದ್ದೀರಾ ಅದನ್ನೆಲ್ಲ ಸೀಕ್ರೆಟ್ ಆಗಿ ರೆಕಾರ್ಡ್ ಮಾಡ್ಕೊಂಡು ಹೋಗಕ್ ಬಂದಿದ್ದೀವಿ ಅಂತ.
ಅಲ್ಲಿ ಎಲ್ಲ ಆವಾಗ ಅಂಕಲ್ ಅಲ್ಲೇ ನಿಂತ್ಕೊಳ್ಳೋ ನಮ್ನ.
ಏ ಡಾಂಕಿ, ಡಾಂಕಿ ನಿನ್ನೆ ರೆಕಾರ್ಡ್ ಮಾಡ್ತಿದ್ದೀವಿ. ಗಾಡಿಗೆ ಬಂದಿದ್ದೀವಿ ಅಂತ ಗೊತ್ತಿಲ್ವಲ್ಲ. ನಂಗೆ ಈ ಥರ ಎಲ್ಲ ಹಿಂಗೆ ಬಂದರೆ ಭಯ ಆಗುತ್ತೆ ಗೊತ್ತಾ? ಸಿಟಿ ಒಳಗಡೆ ಇದ್ದು ಇದ್ದು ನಾನು ದಿನೇ ಅದಕ್ಕೆ ಎಲ್ಲೂ ಈ ಥರ ಹೋಗೋದೇ ಇಲ್ಲ ಸಂಜೆ ಟೈಮ್. ಅದು ಒಂದು ಅಜ್ಜಿ ನಮ್ಮ ದಿಕ್ಕು ತಪ್ಪಿಸಿದ್ದಾರೆ.
ಸಣ್ಣ
ಫೋಟೋ ತೆಗಿತೀಯ ಒಂದೆರಡು?
ಹಾ,
ತೆಗಿ.
ಸ್ಟಾರ್ಟ್ ಮಾಡು.
Beauty check.
ಚಲೋ
ಹುಷಾರ ಕರ್ಕೊಂಡು ಹೋಗು ಆಯ್ತಾ? ಅಜ್ಜಿನೇ ಇಲ್ವಲ್ಲ.
ಅಜ್ಜಿ ಇದಾರ್ ಇದಾರ. ಹಾ, ದಿಕ್ಕು ತಪ್ಸಿರೋ ಅಜ್ಜಿನ ದಾಡ್ಕೊಂಡು ನಾವು ಬಂದಿದ್ದೀವಿ.
ಈ ಮನೆ ಅಲ್ಲ, ಆ ಕಡೆ ಒಂದ್ ಚೆನ್ನಾಗಿರೋ ಮನೆ ಐತಲ್ಲ, ಅಲ್ಲಿ ಬಿಟ್ಟು ಇನ್ನೊಂಚೂರು ಆ ಕಡೆ ಹೋಗು, ಅಲ್ಲಿ ಡಾಂಕಿ ಬೇರೆ ಒದ್ದಾಡ್ತೈತೆ.
ಹಾ ಹಾ
ಓ, ಅದ್ ಹೆಂಗ್ ಆಡ್ತಿತ್ತು ಗೊತ್ತಾ? ಒಂದ್ ಸೆಕೆಂಡ್ ಗಾಬ್ರಿ.
ಹೌದಾ? ಅದು ಎಷ್ಟು ಚೆನ್ನಾಗೈತಲ್ವಾ ಮನೆ, ತೋಟ ಎಲ್ಲ ಅವ್ರದ್ದೇ.
ಮನೆ ಚೆನ್ನಾಗೈತೆ, ಯಾಕೆ ಡಾಂಕಿ ಚೆನ್ನಾಗೈತೆ ಅಂತ ಅವಳಲ್ಲ.
ಹ್ಮ್ ನಾನ್ ನೋಡೇ ಇಲ್ಲ ಕಣೆ, ಕರ್ಕೋಗ್ರೆ ನಾನು ನೋಡ್ತೀನಿ.
ಜಾಸ್ತಿ ಮಾತಾಡ್ತಿದ್ದೀನಿ.
ನೌಕಿಸ್ ಕಾಲೇಜು.
ನೀವ್ ಕಾಲಲ್ಲಿ ಇಲ್ಲಿಂದನೇ ಹೋಗಿ.
ಹೌದು,
ಹ್ಞೂ
ಅಲ್ಲೇ ದೂರ ಹಿಂಗ್ ಇಲ್ಲಿ ಹಿಂಗ್ ಹೋಗಿ ಹಿಂಗ್ ಹಿಂಗೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ಹಿಂಗ್ ತಿರ್ಗಾಡ್ಕೊಂಡ್ ಹೋಗ್ಬೇಕು.
ಇಲ್ಲಿ ಹಿಂಗ್ ಸ್ಟ್ರೈಟ್ ಹೋಗು ನೀನು ಸುಮ್ನೆ.
ಓ, ಹಿಂಗ್ ಸ್ಟ್ರೈಟ್ ಹೋದ್ರೆ ಅಲ್ಲಿ ಹೊಳೆ ಸಿಗುತ್ತೆ. ಹೊಳೆಲಿ ಈಜಾಡ್ಕೊಂಡು ಹೋಗ್ಲಾ ನಾನು?
ಲೇ, ಅಪ್ಪ ಅಮ್ಮ ಹೇಳ್ತಾರಲ್ಲ ಈಜಾಡ್ಕೊಂಡೆಲ್ಲ ಹೋಗ್ತಿದ್ವಿ.
ಹ್ಮ್ ನೀನು ನೀನು ನಿನ್ ಮಕ್ಳಿಗೆ ಹೇಳು, ನಾನು ಎಷ್ಟು ಕಷ್ಟ ಪಡ್ಕೊಂಡು ಹೋಗಿದ್ದೀನಿ ಗೊತ್ತಾ?
ಬೆಟ್ಟ ಬೆಟ್ಟ ಹತ್ಕೊಂಡು ಹೋಗ್ತಾರಲ್ಲ. ಕಾಲೇಜಿಗೆ ಹೋಗ್ತಿದ್ದೆ ಅಂತ. ಹ್ಮ್ ಅಲ್ಲೇ ಪರವಾಗಿಲ್ಲ, ನಾನು ನಡ್ಕೊಂಡೇ ಹೋಗಲ್ವಲ್ಲ ಬೈಕಲ್ಲಿ.
ಆಂಟಿ ಎಲ್ಲೇ
ಅಲ್ಲವ್ರೆ ಬಾ, ಕರ್ಕೊಂಡ್ ಹೋಗ್ತೀನಿ. ಅಲ್ಲೇ ನಿಂತವ್ರೆ, ನೋಡ್ತವ್ರೆ.
ಎಲ್ಲಿ ಎಲ್ಲೇ ಲೇ, ಕಾಣಿಸ್ತಿಲ್ಲ ಕಣೆ.
ಅಲ್ಲಿ ದೆವ್ವ ಗಿವ್ವ ಅನ್ಕಂಗಿದ್ಯಾ?
ಝೂಮ್ ಮಾಡೋಣ, ಆಂಟಿ ಕಾಣಿಸ್ತಿಲ್ಲ ವಿಡಿಯೋಲಿ. ಏ ಬಾರೆ ಹೋಗೋಣ, ಹಿಡ್ಕೊಳ್ಳೆ.
ಒರ್ಸ್ಕೊಂಡ್ ಕ್ಯಾಮ್ರಾ ಓಡ್ಸು.
ಇದ್ದೀರಾ?
ಹ್ಮ್ ಅಂದ್ರೆ ಇದಕ್ಕೆ ಜೋಳ ಇದು ನಮ್ಮ ಹೊಲನೇ, ಅಲ್ಲಿದು ನಮ್ಮ ಹೊಲನೇ.
ಹೇಳು ಹೇಳು, ಯಾವ್ದು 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 ನಿಮ್ ಹೊಲ? ನೋಡಿ, ಬಂಪರ್ ಆಫರ್.
ಹೇಳ್ರೋ ಈಗ.
Hi uncle.
ಹಾ
ಹ್ಞೂ, ಜನಗಳಿಗೆ ನಿಮ್ಮ ಹೊಲ ತೋರ್ಸೋಣ ಅಂತ. ಅಂಕಲ್ ಒಂದು ಹಾಯ್ ಮಾಡಿ ಹಂಗೆ.
ಕಾಯ್ ನಾ ನೀವ್ ನನ್ ಫೋನ್ ಯಾಕೆ ಪಿಕ್ ಮಾಡ್ತಿರ್ಲಿಲ್ಲ? ನಮ್ಮ ಅಮ್ಮ ಇದೆಯಾ? ಹ್ಮ್
ಹುಚ್ಚು ಹುಚ್ಚಿ ಕಣೆ.
ಅಲ್ಲಿ ಯಾವ್ದೋ ಫೋನ್ ಇತ್ತು ಕಣೆ, ಅದಕ್ಕೆ ನಾನು
ಹೌದು, ನಮ್ಮ ಅಜ್ಜಿದು ಇಲ್ಲ, ನಮ್ಮ ಅಮ್ಮಂದು ನಮ್ಮ ಅಪ್ಪಂದಿರುತ್ತೆ. ಸಾಕು.
ಅದ್ ನಿಂದೆ ಫೋನ್ ಅಂತ ಅನ್ಕೊಂಡು ಫೋನ್.
ಯಾಕೆ ಇಲ್ಲಿ ಎಷ್ಟು ಕೂಲಾಗಿರುತ್ತೆ ಗೊತ್ತಾ ಜಾಗ.
ನಾನು ಈ ಥರ ನಮ್ಮ ರಕ್ಷಿ ಊರಿಗೆ ಬಿಟ್ರೆ ಊರಿಗೆ ಬರ್ತಿರೋದು.
ಹೌದಾ?
ಮರ
ಇವ್ರ ಊರಲ್ಲಿ ಇನ್ನೂ ಇದು ಕಣೆ,
ನಮ್ಮ ರಕ್ಷಿ ಊರಲ್ಲಿ ನೋಡಿದ್ದೀನಿ ಈ ಥರ.
ಬ್ಲ್ಯಾಕ್ ರೋಡ್ ಇದೆಯಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಇವ್ರ ಊರು.
ಏ ತೆಗ್ಯಂಟೆ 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 ತೆಗ್ಯಂಟೆ. ಓ, ನಿಂಗಿಂತ ಚೆನ್ನಾಗಿ ಹೋಗೆ ಅಲ್ವೇನಂಟೆ?
ಹ್ಮ್ ನಾನ್ ಯಾವತ್ತೂ ಚೆನ್ನಾಗೇ ಇರೋದು, ಅದಕ್ಕೆ ಮತ್ತೆ ಇವ್ರು ಚೆನ್ನಾಗಿ ಹುಟ್ಟಿರೋದಿಲ್ಲ.
ಅಲ್ವಾ, ಅದು ಮ್ಯಾಟ್ರು.
ಇಲ್ಲ, ಕುರಿಮಂದಿರ್ನ ನೋಡಿದ್ರೆ ಹೊಡ್ಸ್ಕೊಂಡು ಇಸ್ಕೊಂಡು ಅವ್ರು ಮನೇಲಿ ನೋಡ್ತಾವ್ರ ಹಂಗೆ ಕುತ್ಕೊಂಡು ಜೋಳ ಎಲ್ಲ.
ಎಲ್ಲೋಡು ಅಲ್ಲಿ ಎಷ್ಟೊಂದಿದೆ. ವಿಡಿಯೋ ಕ್ಯಾಚ್ ಆಗ್ತಿದ್ಯಾ ಅಲ್ಲಿ? ಅಲ್ಲಿ
ಏನ್ ಮಾಡೆ
ನೀನ್ ವಿಡಿಯೋ ಮಾಡು, ನನ್ನ ಕಣ್ಣಲ್ಲಿ ನೋಡಿ ಕಣ್ ತುಂಬ್ಕೋತೀನಿ. ಎಷ್ಟೈತ್ ನೋಡಲ್ಲಿ.
ಇಷ್ಟೇನಾ ಝೂಮ್ ಆಗೋದು?
ಹ್ಮ್, ಝೂಮ್ ಆಗುತ್ತೆ, ಬಟ್ ಏನೋ ಚೆನ್ನಾಗಿ ಕಾಣ್.
ನಮ್ಮೂರಲ್ಲಿ ನವಿಲ್ಗಳು ಸಿಕ್ಕ.
ಅದೇನಾದ್ರು ತಿವ್ದು ಕಿವ್ದ್ರೆ ಏನು ಮಾಡ್ತಾರೆ ನೋಡಲ್ಲ, ಹೆಂಗೆ ಕರ್ಕೊತಾಳೆ ಅದು.
ತಿಳಿಯಲ್ಲ.
ಚುಚ್ಚು ಕಿಚ್ಚುದ್ರೆ ಹೊಟ್ಟೆಗೆ ಚುಚ್ಚಲ್ವಾ?
ಇಲ್ಲ ಕಣೆ, ಅವೇ ಸುತ್ತವೆ ಅವು ಅಭ್ಯಾಸ ಇರೋ.
ನನಗೇನೋ ಭಯ ಕಣೆ.
ನಮ್ಮ ಮನೆಯವರು ಒಂದು ಅಯ್ಯ ಒಂದೊಂದು ಹಸುಗಳು ತಿವಿತವೆ ಕಣೆ.
ಅಂದ್ರೆ ಅದಕ್ಕೆ ಹಂಗೆ ಇಷ್ಟ ಆಗಲ್ಲ.
ಕಣೆ, ಒಳಕ್ಕೆ ಎಳ್ಕಳೆ ಹೆಂಗೆ?
ಮಾಡ್ತಿದ್ದೀನಿ.
ಬಿಡಲ್ಲ ನಿನ್ನ.
ನಾವು ದನ ಕಾಯೋರು, ನಮ್ಮನ್ ಯಾರು ಶಿವ ಕಾಯೋರು.
ನಮ್ಮನೆ ಯಾರು ಶಿವ ಕಾಯೋರು.
ಅಯ್ಯೋಲೇ,
ಕಡ್ಡಿ ಸಿಗಾಕತ್ತ ಅದಕ್ಕೆ ನಡಿ ಏನಾಗಲ್ಲ.
ಇವಳಿದ ನಾವು ಎದ್ರಕೋಬೇಕು. ದಕ್ಷಿ, ಎರಡ್ ದನ ಸಾಕಿದ್ರೆ ಸಾಕು ಬಿಡು, ಕೆಲ್ಸ ಬಿಟ್ಬಿಡು.
ಇದಕ್ಕೊಂದು ಹೆಸರಿಡ್ಬೇಕು ನಾವ್ ಯಾವ್ದೇ ಹೆಸರಿಡಲ್ಲ ಕಣಪ್ಪ.
ಹ್ಮ್
ಇದಕ್ಕೊಂದು ಹೆಸರಿಡ್ಬೇಕು ನೀವೇನಾದ್ರು. ಕ್ಯಾಂಟೀನ್ ಬಿಟ್ಬಿಟ್ಟು ಮನೆಗೆ ಹೋಗ್ತಿದೀವಿ.
ನಾವ್ ಮನ್ಯಾಗ ನೋಡ್ಕೊಂಡು
ಹಿಂದೆ ಅಜ್ಜಿ ಅದೊಂದ್ ಸ್ವಲ್ಪ ಮಾತಾಡ್ತಾನೆ. ಇಲ್ಲ, ಹಂಗ ಆಗೈತಷ್ಟು
ಎಲ್ಲ
ಹ್ಮ್ ಅಂದ್ರೆ ಅನ್ನ ಹಾಕ್ತಿರೋದು.
ಹಣ್ಣಾಗಿಲ್ಲ. ಅದು ಕಿತ್ತಿದ್ರೆ ಹಣ್ಣಾಗುತ್ತೆ.
ಹಣ್ಣಾಗಿಲ್ಲ ಇನ್ನ.
ಹ್ಮ್ ಅದೇನಂತಾರೆ ಗೊತ್ತಾ ಇದನ್ನ?
ಏನು ಸೈಕೋಗೈತೆ ನೋಡು.
ಕಸಿ ಮಾವಿನಕಾಯಿ. ಕಸಿ ಮಾವಿನ.
ಅವ್ವ ನೋಡಿ ಹೆಂಗ್ ಚೆನ್ನಾಗೈತೆ. ಅವ್ವಾ ಓ ಸಿಗಾಕೊಂಡಿನಿ ಬ್ರೋ,
ಇಲ್ಲ ಕಣೆ, ನಮ್ದು
ತುಣಿದ್ಬಿಟ್ನಲ್ಲೇ. ಹಿಂಗ್ ಹೋದ್ರೆ
ಬಗ್ಗೆ ಬಗ್ಗೆ
ತರ್ಲಿಲ್ಲ, ನೆನ್ಪು ಮಾಡ್ಬೇಕಿತ್ತು. ಕರಂಗ್ಲೇನು ಹಂಗೆ ಬಿಟ್ಟು ಬಂದಿದ್ದೀವಿ.
ಹ್ಮ್
ಮನೆ ಒಳಗೆ ಹೋಗೋದು ನೋಡು, ಹೋಮ್ ಟೂರ್ ಮಾಡು. ಅಲ್ಲೊಂದು ರೇ ನೋಡು ಎಷ್ಟು ನೀಟಾಗಿ ಹೋಗುತ್ತೆ.
ಹ್ಮ್ ಅಲ್ಲೇ ಕಣೆ ಒಳೆ
ಏನು ಒಡೆ ಒಡೆನಾ?
ಒಳೆ ಒಳೆ ಅಲ್ಲ. ಏ
ಸದ್ಯಕ್ಕೆ ನಮ್ಮ ರೀಲ್ಸಿಗೆ ಇದೆ ಟ್ರೈಪಾಡು. ಏನು ಸೈಕಾಗಿ ರೆಡಿ ಮಾಡಿದ್ದೀವಲ್ವ. ಇದು ಬ್ಯಾಕ್ಗ್ರೌಂಡು. ಆ್ಯಕ್ಚುಲಿ ಈ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಆದರೆ ಲೈಟ್ ಚೆನ್ನಾಗಿ ಬರ್ತಿಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಬರ್ತಿತ್ತು. ಚೋ ಏನಮ್ಮ ಚೂ ಜಾಗ ಬಿಟ್ಟರೆ ಗುಂಡ ಹೋಯ್ತೀನಿ ನಾನು.
ಗುಂಡ
ನಾನು
ಬಸ್ಸಂಬರ್ ಸ್ವಲ್ಪ ಚೆನ್ನಾಗಿರೋದು, ಹುಳಿ ಹುಳಿ ಇರೋದು.
ಆಂಟಿ ಕಿರುಗಂಡಲ್ಲ.
ಸನ್ಕಿಸ್ಸು. ಓ, ನನ್ ಮಕ್ಕಳು ನೋಡೆ, ಚೈನ್ ಹೊಡಿತೈತೆ.
ನಾನು ಈ ಕಡೆ ಬರ್ತೀನಿ.
ತಡಿ, ಒಳಗೊಳ
ಹೆಂಗೆ ಹಂಗ್ ಮಾಡ್ತೀನಿ.
ಸನ್ ಕಿಚ್ಚಡ್ ಸನ್ ಕಿಚ್ಚಡ್.
ಒಂದ್ಸಲ ಕೂಡ್ಲೆ ಹೋಗ್ತೀರಲ್ಲ ನಮ್ಮಮ್ಮ, ಬಾ ಹೋಗೋಣ.
ಸೇವಕಿ ಯಶುಗೆ ಯಶುಗೆ ಜೈ.